ರಾಜ್ಯಾದ್ಯಂತ ಇಂದಿನಿಂದ ನಂದಿನಿ ಪ್ಯಾಕೆಟ್ ಹಾಲಿನ ದರ ಹೆಚ್ಚಳ ಮಾಡಿರುವ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಹಾಲು ಉತ್ಪಾದಕರು ಮತ್ತು ಗ್ರಾಹಕರು ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಈ ಹಾಲಿನ ದರ ಇವತ್ತಿನಿಂದ
ದೂರದರ್ಶನದೊಂದಿಗೆ ಗ್ರಾಹಕ ಶ್ರೀನಿವಾಸಮೂರ್ತಿ, ಈ ಹಿಂದೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದು, ಈಗ ಹಾಲಿನ ದರ ಏರಿಕೆ ಮಾಡಿರುವುದು ಜನಸಾಮಾನ್ಯರಿಗೆ ಹೆಚ್ಚಿನ ಹೊರೆಯಾಗಲಿದೆ ಎಂದರು.
ಆಮೇಲೆ ಇವರು ಬಿಟ್ಟಿ ಭಾಗ್ಯಗಳು ಕೊಡಬೇಕು. ಈ ಥರ ಬಿಟ್ಟಿ ಭಾಗ್ಯ ಕೊಟ್ಬಿಟ್ಟು ರೇಟೆಲ್ಲ ಹೆಚ್ಚು, ತರಕಾರಿ ರೇಟ್ ಆಗಿದೆ, ರಸಗೊಬ್ಬರ ರೇಟ್ ಜಾಸ್ತಿ ಆಗಿದೆ, ರೇ ಸಾರ್ವಜನಿಕ ತುಂಬ ತೊಂದರೆ ಮಾಡ್ತಾಯಿದ್ದಾರೆ ಈ ಸರ್ಕಾರ ಬಂದುಬಿಟ್ಟು.
ನಾವು ಹಾಲು ಡೈರಿಗೆ ಹಾಕ್ತಾಯಿದ್ದೀವಿ.
ಹಾಲು ಉತ್ಪಾದಕ ರಾಜೇಶ್, ಪ್ಯಾಕೆಟ್ ಹಾಲಿನ ದರ ಎರಡು ರೂಪಾಯಿ ಏರಿಕೆ ಮಾಡಿರುವುದು ಹಾಲು ಉತ್ಪಾದಕರಿಗೆ ಯಾವುದೇ ಅನುಕೂಲವಿಲ್ಲ.
ಅದು ಏನು ಅಂದರೆ
ಸರ್ಕಾರ ರೈತರಿಂದ ಮೂವತ್ತೊಂದು ರೂಪಾಯಿಗೆ ಹಾಲನ್ನು ಖರೀದಿಸಿ ನಲವತ್ತೈದು ರೂಪಾಯಿಗೆ ಮಾರಾಟ ಮಾಡುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ನಲ್ವತ್ತೈದು ರೂಪಾಯಿ ತಗೋತವ್ರೆ. ಇದು ರೈತರಿಗೆ ಭಾಳ ತೊಂದರೆ ಆಗಿದೆ. ಆದ್ದರಿಂದ ಸರ್ಕಾರ ರೈತರಿಗೆ ಹಾಲಿನ ರೇಟ್ ಜಾಸ್ತಿ ಮಾಡಬೇಕು ಅಂತ ನಾವು ಕೇಳ್ಕೊತೀವಿ.
ಪೆಟ್ರೋಲು ಪೆಟ್ರೋಲು ಜಾಸ್ತಿ ಇದೆ ನೋಡಿ, ಪೆಟ್ರೋಲ್ಗೆ ಮೂರುವರೆ ರೂಪಾಯಿ ಜಾಸ್ತಿ
ಮತ್ತೋರ್ವ ಹಾಲು ಉತ್ಪಾದಕ ನಾಗರಾಜು, ಕಳೆದ ಬಾರಿ ಹಾಲಿನ ದರ ಮೂರು ರೂಪಾಯಿ ಹೆಚ್ಚಳ ಮಾಡಿ ನಂತರ ಮೂರು ರೂಪಾಯಿ ಕಡಿಮೆ ಮಾಡಿದ್ದರು. ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮ ರಾಜ್ಯದಲ್ಲಿ ಹಾಲಿನ ದರ ಕಡಿಮೆ ಇದೆ. ರೈತರಿಗೆ ಎಂಟು ತಿಂಗಳಿನಿಂದ ಸರ್ಕಾರ ಸಹಾಯಧನ ನೀಡಿಲ್ಲ ಎಂದು ಹೇಳಿದರು.
ಅಂತ ಕಡಿಮೆ ಮಾಡಿದ್ರು. ಈಗ ನೋಡಿ, ಒಂದು ಪ್ಯಾಕೆಟ್ಗೆ ಎರಡು ರೂಪಾಯಿ ಎರಡು ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ನಮಗೆ ಮಾಮೂಲಿ ಮೂವತ್ತು ಮೂವತ್ತೊಂದು ರೂಪಾಯಿ ಕೊಡ್ತಾ ಇದ್ದಾರೆ. ನಾವು ಯಾವ ರೀತಿ ಜೀವನ ಮಾಡೋದು?
ಪೆಟ್ರೋಲು ಬೆಲೆ ಜಾಸ್ತಿ.
ಹಾಲು ಉತ್ಪಾದಕರಾದ ಸವಿತಾ, ಇಂದಿನಿಂದ ಹಾಲಿನ ದರ ಏರಿಕೆಯಾಗಿದ್ದು, ಅಗತ್ಯ ದಿನಬಳಕೆ ವಸ್ತುಗಳು ಸೇರಿದಂತೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯೂ ಸಹ ಏರಿಕೆಯಾಗಿದೆ. ಹಾಗಾಗಿ ರೈತರಿಗೂ ಸಹ ಹಾಲಿನ ದರದ ಏರಿಕೆಯಲ್ಲಿ ಪಾಲು ನೀಡಬೇಕು ಎಂದು ಒತ್ತಾಯಿಸಿದರು.
ರೈತರಿಗೆ ಒಂದು ಎಂಟು ತಿಂಗಳಿಂದ ನಮಗೆ ಸಬ್ಸಿಡಿ ಬಂದಿಲ್ಲ.